ರಾಜೇಶ್ ಎಂತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ: ಮಕ್ಕಳು ಇಲ್ಲದವರ ಬಗ್ಗೆ ಮಾತನಾಡಿ ಎಂಬತಕ್ಕಂಥದ್ದಾಗಿದೆ. ಈಗ ಪ್ರತಿಯೊಬ್ಬ ಮನುಷ್ಯ ವರ್ಗ ಏನಿದೆ, ಅವರವರಿಗೆ ಸಂಬಂಧಪಟ್ಟಂತೆ, ಅವರವರ ಜೀವನಕ್ಕೆ ಸಂಬಂಧಪಟ್ಟಂತೆ ಭಿನ್ನ ಭಿನ್ನ ರೀತಿಯಾದಂತಹ ಲಕ್ಷಾಂತರ ಸಮಸ್ಯೆಗಳನ್ನು ನಾವು ನೋಡಬಹುದು. ಕೋಟಿ ಜನ ಇದ್ದೇವೆ, ಆದರೂ ಏಕಸಮಾನ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಸಾಕಷ್ಟು ಸಾವಿರಕ್ಕೂ ಮಿಗಿಲಾಗಿ ಲಕ್ಷಾಂತರ ಸಮಸ್ಯೆಗಳನ್ನು ಸ್ವಲ್ಪ ಆ ಕಡೆ ಈ ಕಡೆ ತಿರುಚಿದ್ರು ಲಕ್ಷಾಂತರ ಸಮಸ್ಯೆಗಳು ಇರ್ತವೆ. ಅದರಲ್ಲಿ ಒಂದು ಸಮಸ್ಯೆ ಅಂತಕ್ಕಂಥದ್ದಾದ್ರೆ ಅದು ಮಕ್ಕಳ ವಿಚಾರವಾಗಿ. ಯಾವ ಒಂದು ದಂಪತಿಗೆ ಮಕ್ಕಳು ಇರೋದಿಲ್ಲ ಅಂತ ಸಂದರ್ಭದಲ್ಲಿ ಅವರು ಸಮಸ್ಯೆ ಅನ್ಕೊಂಡಿರ್ತಾರೆ. ಇದು ಒಂದು ರೀತಿಯಾಗಿ ಸಮಸ್ಯೆಯೂ ಹೌದು, ಮತ್ತೊಂದು ರೀತಿಯಾಗಿ ಸಮಸ್ಯೆ ಕೂಡ ಅಲ್ಲ. ಅದು ಹೇಗೆ ಅದನ್ನ ವಿಡಿಯೋದಲ್ಲಿ ನೋಡೋಣ. ಈಗ ಯಾವೊಬ್ಬ ಮನುಷ್ಯ ಇರ್ತಾರೆ, ಪ್ರತಿಯೊಬ್ಬರು ಕೂಡ ಅವರ ಕರ್ಮಾನುಸಾರವಾಗಿಯೇ ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥದ್ದು, ಇದು ನಿಶ್ಚಿತ, ಇದರಲ್ಲಿ ಎರಡನೇ ಮಾತಿಲ್ಲ. ಹಾಗಿದ್ದಾಗ ಅವರು ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದು ಕ್ಷಣದ ಜೀವನದ ಹಣೆ ಬರ ಬ್ರಹ್ಮಲಿಖಿತ ಇದನ್ನು ನಿರ್ಧರಿಸಿಕೊಂಡು ಒಪ್ಪಿಕೊಂಡು ಅದನ್ನು ಅನುಭವಿಸಲು ಅನುಮತಿಯನ್ನ ನೀಡಿ ನಂತರದಲ್ಲಿ ತನ್ನ ಆತ್ಮಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯಾವಳಿಗಳನ್ನ ಮಾಡತಕ್ಕ ಮನಸ್ಥಿತಿಯ ಆಧಾರದ ಮೇಲೆ ಒಂದು ಜಾಗ ಅಥವಾ ಸ್ತ್ರೀ ಪುರುಷ ಅಥವಾ ದಂಪತಿಗಳು ಅನ್ಕೊಳ್ಳಿ, ಆ ಜಾಗಕ್ಕೆ ಸಂಬಂಧಪಟ್ಟಂತೆ ನೀರು, ನೆರಳು, ವಾತಾವರಣ, ಅಣ್ಣ, ತಂಗಿ, ತಮ್ಮ, ಸಹೋದರ, ಬಂಧು ಬಳಗ, ಸಮಾಜದಲ್ಲಿ ವಿದ್ಯಾಭ್ಯಾಸ, ಕೀರ್ತಿ, ಪ್ರತಿಷ್ಠೆ, ಯಶಸ್ಸು, ಬಡತನ, ಸಿರಿತನ, ಹಿರಿಮೆ, ಗರಿಮೆ ಇತ್ಯಾದಿ ವಿಷಯಗಳನ್ನ ಪೂರ್ಣ ನಿರ್ಧರಿಸಿಕೊಂಡಿಯೇ ಬಂದಿರ್ತಾರೆ. ತನ್ನ ಆತ್ಮದ ಪ್ರಗತಿಗೆ ಅನುಗುಣವಾಗಿ ತನ್ನ ಕರ್ಮ ಫಲವನ್ನ ಕ್ಷಯ ಮಾಡಿಕೊಳ್ಳುವ ಅನುಗುಣವಾಗಿ ತನ್ನಲ್ಲಿ ತಾನು ಒಂದು ಒಪ್ಪಂದವನ್ನ ಮಾಡಿಕೊಂಡ ನಂತರದಲ್ಲೇ ಈ ಭೂಮಂಡಲದಲ್ಲಿ ದೇಹರೂಪಿ ಜೀವನ ಸಿಗೋದು. ಹೀಗಿದ್ದಾಗ ಯಾವ ದಂಪತಿಗಳು ಭೂಮಿ ಮೇಲೆ ಇರ್ತಾರೆ, ಯಾರಿಗೆ ಮಕ್ಕಳಾಗಿರೋದಿಲ್ಲ. ಇದರಲ್ಲಿ ಎರಡು ಅಂಶಗಳಿರ್ತಾರೆ. ಒಂದು, ಪೂರ್ವಜನ್ಮದಲ್ಲಿ ಯಾರಿಗಾದ್ರೂ ಸಂತಾನ ಆಗದಂತೆ ವಿಷಪ್ರಾಶನ ಅಥವಾ ಸಂತಾನ ಆಗದಂತೆ ತಡೆಯೋದು, ಪತಿಪತ್ನಿಯನ್ನ ದೂರ ಮಾಡಿರ್ತಕ್ಕಂಥದ್ದು, ಅಥವಾ ಆ ಮಕ್ಕಳಿಗೆ ಶೋಷಣೆಯನ್ನು ಮಾಡಿರ್ತಕ್ಕಂಥದ್ದು, ಮಕ್ಕಳು ಇದ್ದಂತಹ ಪಕ್ಷದಲ್ಲಿ ಆ ಮಕ್ಕಳಿಗೆ ಸಂಬಂಧಪಟ್ಟಂತ ಜವಾಬ್ದಾರಿಗಳನ್ನ ನಿರ್ವಹಿಸಿರೋದಿಲ್ಲ ಪೂರ್ವಜನ್ಮದಲ್ಲಿ. ಆ ಮಕ್ಕಳನ್ನ ಕರ್ತವ್ಯ ನಿರ್ವಹಣೆಯನ್ನ ಮಾಡದೆ ಅವರನ್ನ ಕಷ್ಟ ಕಾರ್ಪಣ್ಯಗಳಿಗೆ ಗುರಿ ಮಾಡಿರ್ತಕ್ಕಂಥದ್ದು. ಈ ರೀತಿಯಾದಂತಹ ಯಾವ ಒಂದು ಹೆಣ್ಣು ಗಂಡು ಮಾಡಿರ್ತಾರೆ. ಈಗ ಒಬ್ಬ ಸತಿಪತಿಯಾಗಿ ಒಂದು ಜೀವನವನ್ನ ಮಾಡ್ಬೇಕಂದ್ರೆ ಲೆಕ್ಕಾಚಾರ ಇಲ್ಲದೆ ಯಾವುದೇ ಕಾರಣಕ್ಕೂ ಲಭ್ಯ ಆಗೋದೇ ಇಲ್ಲ, ಅವರು ದೊರೆಯೋದೇ ಇಲ್ಲ, ಅವ್ರಿಗೆ ಅವರು ಸಂಬಂಧಗಳು ರಚನೆ ಆಗೋದೇ ಇಲ್ಲ, ಕಾಂಟ್ಯಾಕ್ಟ್ ಕೂಡ ಆಗೋದಿಲ್ಲ. ಈಗ ಒಂದು ಸತಿಪತಿಗಳಾಗಿ ಬಂದಿದ್ದಾರೆ ಅಂದ್ರೆ ಅವರ ಕರ್ಮಾನುಸಾರವಾಗಿ ಅವರು ಪೂರ್ವದಲ್ಲೂ ಕೂಡ ಪರಿಚಿತರೇ. ಅದರಲ್ಲಿ ಅವರು ಸ್ನೇಹಿತ ವರ್ಗ ಇರ್ಬೋದು ಅಥವಾ ದುಶ್ಮನ್ ಇರ್ಬೋದು, ಶತ್ರು ವರ್ಗ ಇರ್ಬೋದು.
ಇಬ್ಬರು ಕೂಡ ಪರಸ್ಪರ ಅನುಕೂಲವನ್ನು ಮಾಡಿರ್ಬೋದು ಅಥವಾ ಅನಾನುಕೂಲವನ್ನು ಕೂಡ ಮಾಡಿರ್ಬೋದು. ಹಾಗಿದ್ದಾಗ ಲೆಕ್ಕಾವಳಿಗೆ ಅನುಸಾರವಾಗಿ ಬಂದಿರತಕ್ಕಂತಹ ಕಾರಣದಿಂದ ಭಗವಂತ ಅವಶ್ಯವಾಗಿ ಅವರಿಗೆ ಬದುಕನ್ನು ಕೊಟ್ಟಿರ್ತಾನೆ, ಮದುವೆ ಜೀವನವನ್ನು ಕೊಟ್ಟಿರ್ತಾನೆ, ಮಕ್ಕಳನ್ನು ಕೊಟ್ಟಿರ್ತಾನೆ, ಭೂಮಿ ಇತ್ಯಾದಿ ಎಲ್ಲವನ್ನು ಕೂಡ ಪ್ರಪ್ರಥಮ ಹಂತಗಳಲ್ಲಿ ಸಂಪೂರ್ಣತೆಯನ್ನು ನೀಡಿಯೇ ಕೊಟ್ಟಿರೋದು. ಅದರ ನಂತರದಲ್ಲಿ ಜೀವನ ವೈಖರಿ ಎಂತಕ್ಕಂಥದ್ದನ್ನ ಏನು ಮಾಡ್ಕೊಂಡು ಬಂದಿರ್ತಾರೆ. ಆಗ ಅವರ ಕರ್ಮಗಳಲ್ಲಿ ಬದಲಾವಣೆ ಎಂತಕ್ಕಂಥದ್ದು ನಿರ್ಮಾಣವಾಗಿ ಮಕ್ಕಳನ್ನ ಕೊಟ್ಟಾಗ ಮಕ್ಕಳನ್ನ ತ್ಯಜಿಸೋದು, ಸಂಸಾರವನ್ನು ಕೊಟ್ಟಾಗ ಸಂಸಾರವನ್ನ ತ್ಯಜಿಸೋದು, ಅಥವಾ ಕರ್ತವ್ಯಗಳನ್ನ ಇಟ್ಟಾಗ ಕರ್ತವ್ಯವನ್ನ ಮರೆಯೋದು, ಅಥವಾ ಇನ್ನೊಬ್ಬರ ಜೀವನದಲ್ಲಿ ಹುಳಿಯನ್ನ ಹಿಂಡ್ತಕ್ಕಂಥದ್ದು, ಪ್ರೇಮಿಗಳನ್ನ ಮದುವೆ ಆಗ್ತಕ್ಕಂಥವ್ರನ್ನ ದೂರ ಮಾಡ್ತಾರೆ, ಮದುವೆ ಆಗಿರೋರನ್ನ ದೂರ ಮಾಡ್ತಾರೆ, ಮಕ್ಕಳಾಗದಂತೆ ತಂತ್ರ ಮಂತ್ರ ಮಾಡಿಸ್ತಾರೆ, ಮಕ್ಕಳಾಗದಂತೆ ಔಷಧಿ ಮಾತ್ರೆಗಳನ್ನ ಹಾಕ್ತಾರೆ, ಮಕ್ಕಳಾಗದಂತೆ ಯಾವುದೋ ಹಳ್ಳಿ ಔಷಧಿಗಳು ಇತ್ಯಾದಿ ಕೊಡ್ತಾರೆ, ಅಥವಾ ಮಕ್ಕಳಾಗದಂತೆ ಸತಿಪತಿಗಳನ್ನೇ ಏನಾದ್ರೂ ಕಾರಣ ಹೇಳಿ ದೂರ ಇಡ್ತಾರೆ. ಇಂತಹ ಯಾವುದೋ ಹಾನಿಕಾರಕ ಕಾರ್ಯವನ್ನ ಇನ್ನೊಂದು ಕುಟುಂಬದಲ್ಲಿ ಸಂತಾನ ಹುಟ್ಟುತ್ತೆ, ಅವ್ರ ಮನೆತನ ಬೆಳೆಯುತ್ತೆ, ಅವ್ರ ಮನೆಗೆ ಗಂಡ್ಮಕ್ಳಾಗ್ತಾರೆ ಅಥವಾ ಅವ್ರ ಮನೆಗೆ ಸಂತಾನ ಅಭಿವೃದ್ಧಿಯಾಗಿ ಮಕ್ಕಳಾಗ್ತಾರೆ, ಈ ರೀತಿಯಾದಂಥ ಒಂದು ಈರ್ಷೆಯ ಕಾರಣದಿಂದ, ಅಥವಾ ನಾನು ಅವನನ್ನು ಮದ್ವೆ ಆಗ್ಬೇಕಾಗಿತ್ತು, ಅವ್ನು ನನ್ನನ್ನು ಮದ್ವೆ ಆಗ್ಲಿಲ್ಲ, ಅದರಿಂದಾಗಿ ಅವನಿಗೆ ಮಕ್ಕಳೇ ಆಗೋದ್ ಬೇಡ, ಅವ್ನ ಹೆಂಡತಿ ಬಿಟ್ಬಿಡ್ಲಿ, ನಾನು ಅವಳನ್ನ ಮದ್ವೆ ಆಗ್ಬೇಕಾಗಿತ್ತು, ಅವಳು ನನ್ನನ್ನು ಮದ್ವೆ ಆಗ್ಲಿಲ್ಲ, ಅವನನ್ನು ಮದ್ವೆ ಆದ್ಲು, ಅದರಿಂದಾಗಿ ಅವಳಿಗೆ ಮಕ್ಳಾಗ್ಬಾರ್ದು, ಮಕ್ಳಾಗದೇ ಇದ್ರೆ ಅವ್ನು ಬಿಟ್ಟು ಹೋಗ್ತಾನೆ, ಅವನನ್ನು ಕೂಡ ಕಿವಿ ಚುಚ್ಚಿದ್ರಾಗತ್ತೆ, ಅಂದ್ರೆ ಯಾವುದೋ ಒಂದು ವಿಷಯಗಳನ್ನ ಹೇಳಿದ್ರಾಗತ್ತೆ. ಈ ರೀತಿಯಾದಂತಹ ಹಿನ್ನೆಲೆಯ ಸಾಕಷ್ಟು ಕಾರಣಗಳಿರ್ಬೋದು. ಈ ರೀತಿಯಾದಂತಹ ಕಾರ್ಯಾವಳಿಗಳನ್ನ ಮಾಡಿದಂತಹ ಪಕ್ಷದಲ್ಲಿ ಅವರಿಗೆ ಮುಂದಿನ ಜನ್ಮದಲ್ಲಿ ಮಕ್ಕಳು ಎಂಬತಕ್ಕಂಥದ್ದು ಲಭ್ಯ ಇರೋದಿಲ್ಲ. ಯಾಕೆಂದ್ರೆ ಮಕ್ಕಳ ಹೀನತೆ ಎಂಬತಕ್ಕಂಥದ್ದಿದ್ದಾಗ ಎಷ್ಟೆಷ್ಟು ಕಷ್ಟಕಾರ್ಪಣ್ಯಗಳಿಗೆ ಒಳಗಾಗ್ತಾರೆ, ಎಷ್ಟು ಸಮಾಜದ ನಿಂದನೆಗೆ ಗುರಿಯಾಗ್ತಾರೆ, ಯಾವ ಯಾವ ರೀತಿಯಾದಂಥ ಶೋಷಣೆಗೆ ಅವರಲ್ಲಿ ಅವರು ಮನಸ್ಸಿನ ವಿಚಾರಗಳಲ್ಲಿ ಅದು ವಿಕಾರಗಳ ರೂಪದಲ್ಲಿ ಅವರಲ್ಲಿ ಅವರಿಗೆ ಎಷ್ಟು ಶೋಷಣೆ ಆಗುತ್ತೆ, ಇಷ್ಟೆಲ್ಲವನ್ನು ಕೂಡ ಅನುಭವಿಸ್ತಕ್ಕಂಥ ವಿಧಾನವನ್ನು ಕೂಡ ತಂದಿರ್ತಾರೆ. ಯಾರಿಗೂ ಕೂಡ ಅವರ ದೇಹವನ್ನ ಅವರಿಷ್ಟದಂತೆ ರಚನೆ ಮಾಡಿಕೊಳ್ತಕ್ಕಂಥ ವಿಧಾನಕ್ಕೆ ಪ್ರಕೃತಿಯಲ್ಲಿ ಅವಕಾಶವಿಲ್ಲ. ಈಗ ಒಂದು ಮಗು ಅದು ಒಂದು ಭ್ರೂಣವಾಗಿ ಒಂದು ಕಾಲು ವಿಕಾರವಾಗಿದೆ, ಕೈ ವಿಕಾರವಾಗಿದೆ, ಕಣ್ಣು ವಿಕಾರವಾಗಿದೆ ಅಂದ್ರೆ ಅಲ್ಲಿ ಒಳಗಡೆ ಕಾರ್ಯವನ್ನು ಮಾಡ್ತಕ್ಕಂಥ ಸೂಕ್ಷ್ಮ ಶಕ್ತಿಗಳು ಕೂಡ ಮನುಷ್ಯನ ದೇಹದಲ್ಲಿದ್ದಾವೆ. ಸೂಕ್ಷ್ಮ ಶರೀರದಲ್ಲಿ ಚಕ್ರಗಳಿದ್ದಾವೆ, ದೇವತೆಗಳಿದ್ದಾರೆ. ಮತ್ತು ನಂತರದಲ್ಲಿ ಆ ಮನುಷ್ಯನ ಕರ್ಮ ಫಲಾನುಸಾರವಾಗಿ ಕೈಯಲ್ಲಿ ರಚನೆ ಆಗ್ತಕ್ಕಂಥ ರೇಖೆಗಳಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥವ್ರು ಇದ್ದಾರೆ. ಆ ಮಗನ ಯೋಗಕ್ಕೆ ಸಂಬಂಧಪಟ್ಟಂತೆ ಈಗ ಒಬ್ಬ ವ್ಯಕ್ತಿ ಒಬ್ಬ ಮಿಲಿಟರಿಗೆ ಸೇರ್ಬೇಕು, ಪೊಲೀಸ್ಗೆ ಸೇರ್ಬೇಕು ಅಂತ ಅಂದಂಥ ಪಕ್ಷದಲ್ಲಿ ಅವನಿಗೆ ಬಾಡಿ ಕಂಡೀಷನ್ ಚೆನ್ನಾಗಿರ್ಬೇಕು, ಫಿಸಿಕಲಿ ಫಿಟ್ನೆಸ್ ಇರಬೇಕು. ಈಗ ಅವನು ಒಂದು ಪೊಲೀಸ್ ಹುದ್ದೆಯಲ್ಲಿ ಅಥವಾ ಒಂದು ಮಿಲಿಟರಿ ಹುದ್ದೆಯಲ್ಲಿ ಕಾರ್ಯವನ್ನು ಮಾಡಲಿಕ್ಕೆ ಅವನು ಬರ್ತಾನೆ ಅಂದ್ರೆ ಅವನಿಗೆ ಸಂಬಂಧಪಟ್ಟಂತೆ ಆ ದೇಹ ರಚನೆ ಆಗಬೇಕು. ಆ ದೇಹ ರಚನೆಯನ್ನ ಯಾವ ತಾಯಿಯೂ ಮಾಡಲ್ಲ, ತಂದೆಯೂ ಮಾಡಲ್ಲ. ಬದಲಿಗೆ ಪ್ರಕೃತಿ ಎಂಬತಕ್ಕಂಥದ್ದು ಯಾವ ದೈವಶಕ್ತಿಗಳಿದ್ದಾವೆ, ನವಗ್ರಹಗಳಿದ್ದಾವೆ, ಅವರ ದೃಷ್ಟಿ ಏನಿರುತ್ತೆ, ಆ ಮನುಷ್ಯನಿಗಲ್ಲದೆ ಯಾವುದೇ ಒಬ್ಬ ಮನುಷ್ಯನಿಗೆ ಯೋಗಕ್ಕೆ ಸಂಬಂಧಪಟ್ಟಂತೆ ಆ ದೇಹ ಸ್ಥಿತಿ, ಮನಸ್ಥಿತಿ, ಕಾರ್ಯವನ್ನು ಮಾಡ್ತಕ್ಕಂಥ ವೈಖರಿ, ಮಿದುಳಿನಲ್ಲಿ ಶಕ್ತಿ, ಜ್ಞಾನದ ವಿಶೇಷತೆ, ಇಂತೆಲ್ಲವನ್ನೂ ಕೂಡ ಯಾವ ಗ್ರಹಗಳು ಯಾವ ಯಾವ ಸಂದರ್ಭಕ್ಕೆ ಯಾವ ಯಾವ ವರ್ಷಕಾಲಕ್ಕೆ ನೋಡ್ತಾರೆ, ನುಡಿತಾರೆ, ನಡೀತಾರೆ, ಅದಕ್ಕನುಗುಣವಾಗಿ ಆ ದೇಹ ರಚನೆ ಒಳಗಡೆಯಿಂದ ಭ್ರೂಣವಾಗುತ್ತೆ. ನೀವೇನ್ ಹೇಳ್ತಾ ಇದ್ದೀರಾ? ಈ ರೀತಿಯಾಗಿ ಗ್ರಹಗಳು ರಚನೆ ಮಾಡೋದುಂಟ? ಮನುಷ್ಯನಲ್ಲಿ ವಿಕಾರತೆ ಎಂಬತಕ್ಕಂಥದ್ದಿದೆ, ಮನುಷ್ಯನಲ್ಲಿ ವಿಕಾರತೆ ಎಂಬತಕ್ಕಂಥದ್ದಿದೆ. ಈ ದೇಹವು ಕೂಡ ಮಣ್ಣಿನಿಂದ ಆಗಿದ್ದು ಮಣ್ಣಿಗೆ ಸೇರುತ್ತೆ. ಈ ದೇಹವು ಕೂಡ ಮಾಂಸ ಮೂಳೆ ಮಜ್ಜೆಗಳಿಂದ ನಿರ್ಮಾಣವಾಗಿರ್ತಕ್ಕಂಥದ್ದು, ಯಾವುದೇ ಕಲುಷಿತ ವಿಚಾರದಿಂದಲ್ಲ. ಹಾಗಾಗಿ ವಿಚಾರಗಳು ಕಲುಷಿತವೇ ಹೊರತು ಪೂರ್ಣ ದೇಹಾದ್ಯಂತ ಭಗವಂತನ ಅಂಶಗಳೇ. ಎಲ್ಲವೂ ಪಂಚಭೂತಗಳೇ, ಪಂಚತತ್ವಗಳೇ, ಪಂಚದೈವಗಳೇ. ಅಲ್ಲಿರ್ತಕ್ಕಂಥ ಸೂಕ್ಷ್ಮ ಶರೀರದಲ್ಲೂ ಕೂಡ ಚಕ್ರಗಳೇ, ದೈವಶಕ್ತಿಯೇ. ಒಂದು ಸೃಷ್ಟಿಯನ್ನ ಮುನ್ನಡೆಸುವ ಕಾರಣಕ್ಕೆ ಜೀವೋತ್ಪತ್ತಿ ಎಂಬತಕ್ಕಂಥ ವಿಧಾನವನ್ನ ಇಟ್ಟಿದ್ದಾರೆ. ಅದನ್ನ ಹಾನಿಕಾರಕ ರೂಪದಲ್ಲಿ ನೋಡ್ತಕ್ಕಂಥ ವಿಕೃತ ಮನಸ್ಥಿತಿಗಳು. ಅದನ್ನು ಬಿಟ್ಟಂತಹ ಪಕ್ಷದಲ್ಲಿ ಪ್ರತಿಯೊಂದು ಮನುಷ್ಯನ ನಿರ್ಮಾಣದಲ್ಲಿ ಗ್ರಹಗತಿಗಳ ಕಾರ್ಯ, ದೈವಶಕ್ತಿಗಳ ಕಾರ್ಯ, ಹಾಗೆ ದುಷ್ಟಾತ್ಮಗಳು ಕೂಡ ಹಾವಳಿಯನ್ನು ಮಾಡಿರ್ತಾವೆ. ಈ ಎಲ್ಲ ಕಾರ್ಯಾವಳಿಗಳು ಕೂಡ ನಡೆಯುತ್ತೆ. ಈ ಒಂದು ಅನುಸಾರವನ್ನು ನಾವು ಗಮನಿಸಿದಾಗ ಅವರ ರಚನೆ ಏನಾಗಿದೆ ಅಂತ ಬಂದಿತ್ತೆ, ಮಕ್ಕಳು ಆಗದಿರುವ ರೀತಿ ಸತಿಪತಿಗಳಾಗಿರ್ತಾರೆ. ಅಂತ ಸಂದರ್ಭದಲ್ಲಿ ಮಕ್ಕಳು ಆಗದಿರುವ ರೀತಿಯಾಗಿ ಅವರ ಆಕೆಯಲ್ಲಿ ಗರ್ಭರಚನೆ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಶಿಶು ಬೆಳೀಲಿಕ್ಕೆ ಮಾಡಲಿಕ್ಕೆ ವಾತಾವರಣ ಇರೋದಿಲ್ಲ. ಅಥವಾ ಯಾವುದೋ ರೀತಿಯಾಗಿ ಒಂದು ಪ್ರಯತ್ನವನ್ನ ಪಡ್ತಾರೋ ಆ ಶಿಶು ಸರಳವಾಗಿ ಹೇಗಿರ್ತಾರೆ, ಸೆಲ್ಗಳ ರೂಪದಲ್ಲಿರ್ತಾರೆ. ಹಾಗಿದ್ದಾಗ ಅವುಗಳನ್ನು ನಷ್ಟಗೊಳಿಸ್ತಕ್ಕಂಥದ್ದು ಸುಲಭ. ಆ ರೀತಿಯಾಗಿ ಮನುಷ್ಯ ಒಂದು ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ದೇಹ ರಚನೆ ಆಗಿ ನಂತರದಲ್ಲ ಸ್ಥಿತಿಗೆ ಬರುತ್ತೆ. ಇದರ ಅರ್ಥ ಏನು? ಕರ್ಮ ಫಲಾನುಸಾರವಾಗಿ ತನ್ನ ಭವಿಷ್ಯವನ್ನ, ತನ್ನ ಆಯಸ್ಸನ್ನ, ತನ್ನ ಜೀವನವನ್ನ ತಾನು ನಿಗದಿ ಮಾಡಿಕೊಂಡು ಬಂದಿರತಕ್ಕಂಥದ್ದೇ ಸತ್ಯ. ಹೀಗಿದ್ದಾಗ ಅವರಿಗೆ ಮಕ್ಕಳ ಭಾಗ್ಯ ಇರೋದಿಲ್ಲ. ಇದು ಒಂದು ದೃಷ್ಟಿಕೋನದಲ್ಲಿ ಇರ್ತಕ್ಕಂಥದ್ದು. ನಂತರದಲ್ಲಿರ್ತಾರೆ, ನಂತರದ ಇನ್ನೊಂದು ದೃಷ್ಟಿಕೋನವನ್ನು ಕೂಡ ನೋಡ್ತಕ್ಕಂಥದ್ದು ಅಗತ್ಯ. ಯಾವೊಬ್ಬ ಮನುಷ್ಯ ವರ್ಗ ಎಂಬತಕ್ಕಂಥದ್ದಿದೆ, ಅವರು ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿದಂಥ ಪಕ್ಷದಲ್ಲಿ ಅಂತಿಮ ಜನ್ಮ, ಅಂತಿಮ ಜೀವನವನ್ನು ತಂದಿರ್ತಾರೆ. ಈ ಅಂತಿಮ ಜನ್ಮ ಮತ್ತು ಅಂತಿಮ ಜೀವನವನ್ನು ತಂದಿದ್ದಾಗ ಭೂಮಿ ಮೇಲಿನ ಋಣ ಎಂಬತಕ್ಕಂಥದ್ದು, ಕರ್ಮದ ಸಂಬಂಧ ಎಂಬತಕ್ಕಂಥದ್ದು ಮುಕ್ತಾಯ ಆಗಲೇಬೇಕು. ಯಾವೊಬ್ಬ ಮನುಷ್ಯನಲ್ಲಿ ಅಣು ಕಣದಷ್ಟು, ತೃಣ ಮಾತ್ರದಷ್ಟು ಇಚ್ಛೆಗಳು ಇರುತ್ತೋ ಅಂತಹ ಮನುಷ್ಯ ಹೆಣ್ಣಾಗ್ಲಿ ಗಂಡಾಗ್ಲಿ ಈ ಭೂಮಿಯಿಂದ ಮುಕ್ತವಾಗಲು, ಋಣಮುಕ್ತವಾಗಲು ಸಾಧ್ಯವಾಗೋದಿಲ್ಲ.
ಭೂಮಿಯ ಋಣ, ಹೆಣ್ಣಿನ ಋಣ, ಮಣ್ಣಿನ ಋಣ, ಜವಾಬ್ದಾರಿ ಋಣ, ಭಗವಂತನ ಋಣ, ಹಾಗೆ ಬೇಕಾದಷ್ಟು ಋಣಗಳಿದ್ದಾವೆ. ಅದೆಲ್ಲವನ್ನು ತೀರಿಸಿಕೊಂಡ ನಂತರವೇ ಈ ಭೂಮಿಯಿಂದ ಹೋಗ್ತಕ್ಕಂಥದ್ದು, ಮುಕ್ತಿಯನ್ನ ಪಡೀತಕ್ಕಂಥದ್ದು. ಹಾಗಿದ್ದಾಗ ಅಷ್ಟೆಲ್ಲಾ ನಾವು ಕಾರ್ಯಗಳನ್ನ ಮಾಡ್ಲಿಕ್ಕಾಗೋದಿಲ್ಲ ಸಂಸಾರ ಇತ್ಯಾದಿ ಕಟ್ರೆ. ಆ ಮಕ್ಕಳಿಗೆ ಸಂಬಂಧಪಟ್ಟಂತೆ ಕಾರ್ಯಾಚರಣೆಯನ್ನು ಕೂಡ ನಾವು ಮಾಡಬೇಕು, ಅವರ ಎಲ್ಲಾ ಜವಾಬ್ದಾರಿಯನ್ನು ಕೂಡ ನಿರ್ವಹಿಸಬೇಕು. ಜವಾಬ್ದಾರಿ ನಿರ್ವಹಿಸದಿದ್ದಂತಹ ಪಕ್ಷದಲ್ಲೂ ಕರ್ತವ್ಯ ಲೋಪ ಎಂಬತಕ್ಕಂಥದ್ದು ಬಂದು ನಮ್ಮನ್ನ ಮತ್ತೆ ಭೂಮಂಡಲದಲ್ಲಿ ಬಂಧನವನ್ನ ಉಂಟು ಮಾಡುತ್ತೆ, ಭೂಮಂಡಲದಲ್ಲಿ ನಮ್ಮನ್ನ ಬಂಧಿಸುತ್ತೆ, ಮತ್ತೆ ಪುನರಪಿ ಜನನ ಪುನರಪಿ ಮರಣಕ್ಕೆ ಒಳಪಡಿಸ್ಬೇಕು ಅನ್ನೋ ಕಾರಣಕ್ಕೆ ಬಂಧಿಸುತ್ತೆ. ಆ ಕಾರಣಕ್ಕೋಸ್ಕರ ನಾವು ಆ ಒಂದು ಸ್ಥಿತಿಗೆ ಹೋಗೋದೇ ಬೇಡ. ಹಾಗಾಗಿ ನಮ್ಮ ಪುಣ್ಯಗಳೇನಿರುತ್ತೆ ಆ ಪುಣ್ಯಗಳ ಕಾರಣದಿಂದ ಈ ಜೀವನ ನಿರ್ವಹಣೆಯನ್ನ ಮಾಡಿ, ಈ ಜೀವನ ನಿರ್ವಹಣೆಯ ಕಾಲದಲ್ಲಿ ಯಾವ ರೀತಿಯಾದಂಥ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಲು ಸಾಧ್ಯ ಆಗುತ್ತೆ ಆ ಕಾರ್ಯಗಳನ್ನು ಮಾಡಿ ಮುಕ್ತವಾಗೋಣ ಅಂತ. ಏಕೆಂದ್ರೆ ಯಾವ ಜೀವ ಜೀವ ಸಂತಾನ ಎಂಬತಕ್ಕಂಥದ್ದು ಈ ಭೂಮಂಡಲದಲ್ಲಿ ಮುಂದುವರಿದು ಬರ್ತಾ ಇದೆ. ಇದು ಕಲಿಯುಗಕ್ಕೆ ಸಂಬಂಧಪಟ್ಟಂತೆ ಆ ದೇಹಗಳು, ಬುದ್ಧಿ, ವಾತಾವರಣ ಮೂರು ಕೂಡ ಕಲುಷಿತ ಆಗುತ್ತೆ. ದೇಹ, ಬುದ್ಧಿ ಮತ್ತು ಪ್ರಕೃತಿ, ವಾತಾವರಣ ಮೂರು ಕೂಡ ಕಲುಷಿತ ಆಗುತ್ತೆ. ಅದರಿಂದಾಗಿ ಆ ಸಂದರ್ಭದಲ್ಲಿ ಧರ್ಮದ ಸ್ಥಿತಿಗತಿ ಹೆಚ್ಚಾಗಿರೋದಿಲ್ಲ, ಅಧರ್ಮದ ಸ್ಥಿತಿಗತಿ ಹೆಚ್ಚಾಗಿರುತ್ತೆ. ಧರ್ಮವನ್ನು ನಾಶ ಮಾಡ್ತಕ್ಕಂಥವ್ರು ಇರ್ತಾರೆ. ಹಾಗೇನಾಗ್ತಾರೆ, ಎಲ್ಲ ಸ್ಥಿತಿಯಲ್ಲಿ ಅಧರ್ಮದ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ನಾಶ ಹೊಂದುತ್ತಾರೆ. ನಾವು ನಾಶವಾಗ್ತಕ್ಕಂಥ ಮನುಕುಲವನ್ನ ಇಡೋದು ಬೇಡ, ನಮ್ಮ ಸಂತತಿಗಳು ನಾಶವಾಗೋದು ಬೇಡ. ಆ ಕಾರಣಕ್ಕೋಸ್ಕರ ಸಂತತಿಗಳ ಉತ್ಪನ್ನತೆಗೆ ಸಂಬಂಧಪಟ್ಟಂತೆ ಯಾರು ಸತಿಪತಿಗಳಿರ್ತಾರೆ ಅವರು ಧಾರ್ಮಿಕವಾಗಿದ್ರೆ, ಭಗವಂತನನ್ನ ಪೂಜೆ ಮಾಡ್ತಾ ಇದ್ರೆ, ಪ್ರಾರ್ಥನೆ ಮಾಡ್ತಾ ಇದ್ರೆ, ಅವರಲ್ಲಿ ಒಳ್ಳೆ ಆಚರಣೆಗಳಿದ್ರೆ ಅವರಿಗೆ ಮಕ್ಕಳಿಲ್ಲ ಅನ್ಕೊಳ್ಳಿ, ಭಗವಂತ ಕಾಪಾಡ್ತಾನೆ. ಅವರಲ್ಲಿ ಧರ್ಮಾಚರಣೆ ಇದ್ದಂತಹ ಪಕ್ಷದಲ್ಲಿ ಮಕ್ಕಳನ್ನ ತಿರಸ್ಕರಿಸಿ ಬಂದಿರ್ತಕ್ಕಂಥವರೇ ಅವರೇ ಆಗಿರ್ತಾರೆ. ಕಾರಣ, ಈ ಭೂಮಂಡಲದ ಕಲಿಯುಗದಲ್ಲಿ ಮುಂದೆ ಮುಂದೆ ಯಾವ ಮನುಷ್ಯ ವರ್ಗ ಇರುತ್ತೆ ಅವರಿಗೆ ಅನ್ನ, ಆಹಾರ, ನೀರು, ನೆರಳು ಸಿಗೋದಿಲ್ಲ. ಮಕ್ಕಳೆಲ್ಲ ಕೂಡ ಮನುಷ್ಯರೆಲ್ಲ ಕುಬ್ಜವಾಗ್ತಾರೆ. ಅವರು 20 ವರ್ಷದ ಆಯಸ್ಸನ್ನು ಹೊಂದುತ್ತಾರೆ, ಬೇಗ ಬೇಗ ನಷ್ಟವಾಗ್ತಾರೆ. ನಂತರದಲ್ಲಿ ಆಹಾರ ಇರೋದಿಲ್ಲ, ಮನುಷ್ಯನ ಮಾಂಸ ಆಹಾರವನ್ನು ಸೇವನೆ ಮಾಡಿ ಬದುಕ್ತಕ್ಕಂಥ ಸ್ಥಿತಿ. ಯಾರು ದರ್ಪ ಮಾಡ್ತಾರೆ ಅವರಿಗೆ ಜೀವನ. ಇಂಥ ಸ್ಥಿತಿ ಇದ್ದಾಗ ಅದು ನಾಶದ ಸ್ಥಿತಿಗೆ ಹೋಗುತ್ತೆ. ಈ ನಾಶದ ಸ್ಥಿತಿಗೆ ಹೋಗ್ತಕ್ಕಂತಹ ಈ ಒಂದು ಭೂಮಂಡಲದ ಸ್ಥಿತಿಗತಿಯನ್ನ ಆತ್ಮಗಳು ಅರಿತಿರುವ ಕಾರಣ, ಜಾಗೃತ ಆತ್ಮಗಳು ಅವರು ನಮ್ಮ ಸಂತಾನ ಮುಂದುವರಿದೇ ಇರಲಿ, ಇಲ್ಲಿ ಹಾನಿಯೇ ಉಂಟಾಗುತ್ತೆ, ಆತ್ಮಕಲ್ಯಾಣಕ್ಕೆ ಜಾಗ ಇರೋದಿಲ್ಲ, ಅಥವಾ ಆತ್ಮಕಲ್ಯಾಣವನ್ನು ಮಾಡಿಕೊಳ್ಳಲು ಕಷ್ಟ ಸಾಧ್ಯ ಇರುತ್ತೆ. ಒಬ್ಬ ಮಾತ್ರ ಶಿವ ಶಿವ ನಾರಾಯಣ ಅಂದರೆ ಸಾಲದು, ಸುತ್ತಮುತ್ತಲ ವಾತಾವರಣ ಕೂಡ ಸರಿ ಇರಬೇಕು. ಒಬ್ಬ ಮಾತ್ರ ಶಿವ ಶಿವ ನಾರಾಯಣ ಅಂತಿದ್ದು 4 ಜನ 10 ಜನ ಕಲ್ಲೋಡಿ ಅವರಿದ್ರೆ ಅವನು ಎಲ್ಲಿ ಶಿವ ಶಿವ ನಾರಾಯಣ ಅನ್ಲಿಕ್ಕಾಗುತ್ತೆ? ಹಾಗೆ ಕಲಿಯುಗವೂ ಕೂಡ ಅಷ್ಟೇ, ಕಲುಷಿತ ವಾತಾವರಣಕ್ಕೆ ಹೋಗುತ್ತೆ. ಆಗ ತನ್ನನ್ನು ತಾನು ಉದ್ಧಾರ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾರು ಭೂಮಂಡಲದಲ್ಲಿ ಯಾವ ಮಕ್ಕಳ ಸಂತಾನವನ್ನ, ಶಿಷ್ಯರ ಸಂತಾನವನ್ನ ಬಿಡ್ತಾರೆ, ಶಿಷ್ಯವರ್ಗವನ್ನ ಬಿಡ್ತಾರೆ, ಸಂತಾನ ಅಲ್ಲ, ಅವರಿಗೆ ಸಂಬಂಧಪಟ್ಟಂತ ಗುರು ತನ್ನನ್ನು ತಾನು ಕಲ್ಯಾಣ ಮಾಡ್ಕೊಂಡು ಹೋದ್ರು ಅವನು ಮೇಲಿನ ಲೋಕಕ್ಕೆ ಹೋಗೋದಿಕ್ಕಾಗೋದಿಲ್ಲ. ನಿನ್ನ ಶಿಷ್ಯರಿದ್ದಾರಲ್ಲ ಅವ್ರು ಉದ್ಧಾರ ಮಾಡ್ಕೊಂಡು ತಗೋಬಾ, ನಿನ್ ಜವಾಬ್ದಾರಿ ಮುಗಿಯುತ್ತೆ ಅಂತ. ಆಗ ಅವರು ಸಕಾರಾತ್ಮಕ ಸ್ಥಿತಿಯಲ್ಲಿದ್ರು ಶಿಷ್ಯರು ಎಲ್ಲಿ ಹೋಗ್ತಾರೆ? ಅವ್ರ ಇಚ್ಛೆಗಳನ್ನ ಹಾಳು ಮಾಡೋದು, ಅವರ ವಿವಾಹ ಹಾಳು ಮಾಡೋದು, ಪ್ರೇಮ ವಿವಾಹ ಹಾಳು ಮಾಡೋದು, ಆಧ್ಯಾತ್ಮಿಕಕ್ಕೆ ಬರುವಂತ ಮಾಡೋದು, ತಪಸ್ ಮಾಡುವಂತ ಮಾಡೋದು, ಇದನ್ನು ಬಲಾತ್ಕಾರದಿಂದನೂ ಕೂಡ ಮಾಡಂಗಿಲ್ಲ, ಸ್ವ ಇಚ್ಛೆಯಿಂದನೇ ಆಗ್ಬೇಕು. ಸ್ವ ಇಚ್ಛೆಯಿಂದ ಆಗ್ಬೇಕು ಅಂದ್ರೆ ಒಂದ್ ಜನ್ಮ ಆಗ್ಬೋದು, ಎರಡು ಜನ್ಮ ಆಗ್ಬೋದು, ಮೂರ್ ಜನ್ಮ ಆಗ್ಬೋದು, ಒಳ್ಳೇದಾಗ್ಬೋದು ಅಂತ ಕೆಟ್ಟದಾಗಿ ಹೋಗ್ಬೋದು. ಆಗ ಗುರುವಿನ ಕತೆ ಏನು? ಹಾಗೆ ತಂದೆ ತಾಯಿಗಳ ಕತೆ ಕೂಡ ಅಷ್ಟೇ. ಮಕ್ಕಳನ್ನ ಈ ಭೂಮಂಡಲದಲ್ಲಿ ಬಿಟ್ಟಂತಹ ಪಕ್ಷದಲ್ಲಿ ಅವರಿಗೆ ಸಂಬಂಧಪಟ್ಟಂತ ಕಾರ್ಯಗಳನ್ನು ಅವಶ್ಯವಾಗಿ ನಿರ್ವಹಿಸಿ ಹೋಗ್ಬೇಕು. ಅಲ್ಲ, ಅದಕ್ಕೂ ಕೂಡ ಒಂದು ಪರಿಹಾರ ಇದೆ. ಆದ್ರೂ ಕೂಡ ಯಾರು ಸತಿಪತಿಗಳು ಬಂದು ಧಾರ್ಮಿಕವಾಗಿರ್ತಾರೆ, ಅವರು ತನ್ನ ಜೀವನದ ಅಂತಿಮ ಸ್ಥಿತಿ ಅಥವಾ ಅಂತಿಮ ಒಂದು ಜನ್ಮವನ್ನು ಪಡ್ಕೊಂಡು ಬಂದಿರ್ತಾರೆ, ತನ್ನ ಆತ್ಮಕಲ್ಯಾಣಕ್ಕೆ ಮುಕ್ತಿಗೆ ಸಂಬಂಧಪಟ್ಟಂತ ಕಾರ್ಯಾಚರಣೆಯನ್ನು ಮಾಡಿ ಬಂದಿರ್ತಾರೆ. ಅದರಿಂದಾಗಿ ನಿಮಗೆ ಸಂತಾನ ಆಗೋದಿಲ್ಲ. ಆ ಸಂತಾನ ಆಗದಿರುವ ರೀತಿಯಾಗಿ ನಿಮ್ಮ ದೇಹ ರಚನೆ ಸ್ಥಿತಿ ಮತ್ತು ನಿಮ್ಮ ಜೀವನದ ವಾತಾವರಣ ನಿರ್ಮಾಣ ಆಗಿರುತ್ತೆ. ಆದ್ರಿಂದಾಗಿ ನೀವು ಧಾರ್ಮಿಕದಲ್ಲಿದ್ದಂಥ ಪಕ್ಷದಲ್ಲಿ ಬಾಧೆ ಪಡ್ಕೊಳ್ತಕ್ಕಂಥ ಅಗತ್ಯ ಇರೋದಿಲ್ಲ. ನೀವು ಧಾರ್ಮಿಕ ಇಲ್ಲದಿದ್ರೆ ಅಂತ ತಪ್ಪುಗಳನ್ನು ಮಾಡಿದ್ರೆ ಅದಕ್ಕೆ ಪಶ್ಚಾತ್ತಾಪ ಇತ್ಯಾದಿ ಕಾರ್ಯಗಳನ್ನು ಮಾಡಿಕೊಂಡು ನಂತರದಲ್ಲಿ ಸಂತಾನಕ್ಕೆ ದಾರಿಯನ್ನು ಮಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರದಂತ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದೇ ನಿಮ್ಮ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಹೊರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಹೊರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಇದೆ. ಮೂರ್ಛೆಗೆ ಹೋಗ್ತಕ್ಕಂಥ ಮಕ್ಕಳು ಕೂಡ ಈ ಔಷಧಿಯನ್ನು ತಗೊಂಡು ಸ್ವಸ್ಥ ಆರೋಗ್ಯಪೂರ್ಣವಾಗಿರ್ಬೋದು. ಚೀಟು ತಾಯ್ತ ಕಟ್ಸೋದು, ಬಾಲಗ್ರ ಮಾತ್ರೆ ಹಾಕೋದು ಇದರ ಅವಶ್ಯಕತೆ ಇರೋದಿಲ್ಲ. ಮಕ್ಕಳು ಅಷ್ಟು ಸ್ವಸ್ಥ ಆರೋಗ್ಯಪೂರ್ಣವಾಗಿ ಇರ್ತಾರೆ. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಫೋನ್ ನಂಬರ್ ಈಗಾಗಲೇ ಹೇಳಿದ್ದೀನಿ ಅನ್ಕೋತೀನಿ, 6364205078. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ, ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಯಲಿಕ್ಕೆ ಅವಕಾಶ ಇರುತ್ತೆ. ಇದರ ಸದುಪಯೋಗವನ್ನು ಪಡಿಸ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.